ಯಾಕಂದ್ರೆ ಈ ಶೋಗಳಲ್ಲಿ, ರಿಯಾಲಿಟಿ ಶೋಗಳೆಲ್ಲ ನೋಡಿದೀವಿ.
ಈ ಪಿಕ್ಚರ್ ಆದ
ರಿಯಾಲಿಟಿ ಶೋಗಳಲ್ಲಿ ನೋಡೋದ್ರಿಂದ ಅವರ ಆಕ್ಟಿಂಗ್ ಇರ್ಬೋದು ಅಥವಾ Comedy ಟೈಮಿಂಗ್ಸ್ ಇರ್ಬೋದು, ಒಂದು ಡೈಲಾಗ್ ಡೆಲಿವರಿ ಹಿಡಿದು ಅಂದ್ರೆ ಯಾವುದೇ ಒಂದು ಸ್ಲ್ಯಾಗನ್ ಕೊಟ್ಟರು ಟಕ್ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ.
ಇವನು ಎಷ್ಟೋ ಬ್ರಿಲಿಯಂಟ್ ಆಗ್ಬಿಟ್ಟವನೆ ಅಂದರೆ ಈ ಎಡಿಟ್ ಮಾಡಕ್ ಆಗಬಾರ್ದು ಹಂಗೆ ಡೈಲಾಗ್ ಹೇಳೋದು. ಪಾಸ್ ಕೊಟ್ಬಿಟ್ರೆ ಕಟ್ ಮಾಡ್ಬಿಡ್ತೀವಿ, ಪಾಸ್ ಕೊಡದೆ ಮಾತಾಡೋದು. ಆಮೇಲೆ ಅದೆಲ್ಲ ತುಂಬಾ ಚೆನ್ನಾಗಿ ಸಿಕ್ಕಾಪಟ್ಟೆ ಕ್ಲೆವರ್.
ನಿಮ್ಗೆ ಶೂಟಿಂಗ್ ಸ್ಪಾಟಲ್ಲಿ ಒಳ್ಳೆ ಟೈಮ್ ಪಾಸ್ ಆಗಿರ್ಬೇಕು ಇವ್ರು ಇರೋದ್ರಿಂದ.
ಅಲ್ಲ ಅಲ್ಲ, ಇಲ್ಲ
ಅಲ್ಲೂ ಏನಾದರೂ ಈ ಪ್ರಾಪರ್ಟಿ Comedy
ಇಂಟ್ರೆಸ್ಟಿಂಗ್ ಟೈಮ್ ಪಾಸ್
ಇಲ್ಲ
ಮಾಡಕ್ ಹೋಗಿದ್ರೆ?
ನಮ್ಗೆ.
ಇಲ್ಲ ಇಲ್ಲ,
ಅಲ್ಲ, ಪ್ರಾಪರ್ಟಿ Comedy ಅಲ್ಲೂ ಮಾಡಕ್ ಹೋಗಿದ್ರೆ
ಇಲ್ಲ, ಅದೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದು.
ಇವಾಗ
ಅಲ್ಲಿ ಆಗಿರ್ಲಿಲ್ವಾ?
ಅವಾಗೆಲ್ಲ ನಾನು ಆ ಸಿನಿಮಾಗ ನಾನು ಒನ್ ಆಫ್ the art assistant.
art assistant ಇವರು, ಸೆಟ್ ಡಿಪಾರ್ಟ್ಮೆಂಟ್ ಆರ್ಟ್ ಇವ್ರು ತುಂಬಾ.
O ಹೌದಾ? ಯಾಕಂದ್ರೆ ಒಂದು ಶೋಲ್ ಹೇಳಿದ್ರಿ ನೀವು, ಇದು ಸೆಟ್ ಹಾಕಕ್ ಬಂದಿದ್ದೆ, ಇವತ್ತು ಆ ಸೆಟ್ಟಲ್ಲಿ ನಿಂತ್ಕೊಂಡು ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ ಅಂತ.
ಹಂಗೇನೆ ಅದ್ರಲ್ಲೂ ಆ ಕೆಲಸನೂ ಮಾಡ್ತಿದ್ದೆ, ಆಕ್ಟಿಂಗು ಮಾಡ್ತಿದ್ದೆ.
ಭಾಳ ಶ್ರಮಜೀವಿನ ಇಟ್ಕೊಂಡು ಒಂದು ಒಳ್ಳೆ ಅವಕಾಶ ಕೊಟ್ಟಿರೋದಕ್ಕೆ ನಾನು ಧನ್ಯವಾದ ಹೇಳ್ಬೇಕು ಇದಕ್ಕೆ.
ಯಾರಿಗೆ? ನನ್ಗ ಅವ್ರಿಗ?
ನಮ್ಮ ಪ್ರತಿಭೆಗೆ ಒಂದು,
ನಮ್ಮೂರವರು ಬೆಳಕೋಡಿಯವರು.
ಹೌದಾ? ಏ ತುಂಬಾ ಒಳ್ಳೆ ಹುಡುಗ.
ನಮ್ಮ ಪ್ರತಿಭೆಗೆ ಒಂದು ಬೆಲೆ ಕೊಟ್ಟು ಇದು ನಾನು ಅವಾಗಲೂ ಒಂದು ವಿಡಿಯೋ ಮಾಡಿಬಿಟ್ಟಿದ್ವಿ. ಅವರಿಂದನೂ ನಮ್ಗೊಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಬಂದವ್ರೆ, ಅವರಿಂದನೂ ನಾವು ಒಂದು ಸ್ವಲ್ಪ ದುಡ್ದಿದ್ದೀವಿ.
ಹಾಂ, ಅದೇ ಗೂಗಲ್ ಎಷ್ಟು ಕಮಿಷನ್ ಹಾಕ್ಸ್ಕೊ.
ಹಾಕೊಡ್ತೀನಿ, ಅದಕ್ಕೆ ಇಂಟರ್ವ್ಯೂ ಮಾತಾಡ್ಕೊತೀನಿ ನೆಕ್ಸ್ಟ್ ಸಪ್ರೇಟಾಗಿ.
ಬೇಡ, ನಮ್ಮೂರವರು ಬೆಳೀರಣ, ನೀವು ನಾವು ಬೆಳೆಸ್ರಣ ಅಷ್ಟೇ.
ಸರಿ ಸರ್, ಈಗ ಕೊನೆಯದಾಗಿ ನಮ್ಮೂರ ಭಾಷೆಲ್ಲೇ ಹೇಳ್ಬಿಡಿ, ಸಿನಿಮಾಗೆ ಯಾವ ರೀತಿ ಬರಬೇಕು, ಅದೇ
ಹ್ಞೂ
ಏನಿಲ್ಲ, ಟಿಕೆಟ್ ತಕ ಬರ್ಬೇಕು.
ಅಕ್ಕಪಕ್ಕದವ್ರಿಗೆ ಹೆಂಗೆ ಹೆಂಗೆ ಹೇಳ್ಬೇಕು ಆ ಥರ
ಅಣ್ಣ ಏನು ಇಲ್ಲ ಅಣ್ಣ, ಈಗ ನಂದು 2 ಸಿನಿಮಾ ನೋಡಿ ಬೆನ್ನು ತಟ್ಟರಲ್ಲ ಅಣ್ಣ, ಹಂಗೆ ಈ ಸಿನಿಮಾನ ನೋಡಿ, ಇದು ಒಂದು ಹೊಸ ಥರದ ಕತೆ, ಹಂಗೆ ನಿಮ್ಗಷ್ಟೇ ಖುಷಿ ಕೊಡುತ್ತೆ. ಯಾವುದೇ ವಲ್ಗಾರಿಟಿ ಇರಲ್ಲ, ಡಬಲ್ ಮೀನಿಂಗ್ ಡೈಲಾಗ್ ಇರಲ್ಲ, ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ, ಒಳ್ಳೆ ಫೀಲ್ ಗುಡ್ ಸಿನಿಮಾ ಆಗುತ್ತೆ.
ಸಂಸಾರ ಕೂತ್ಕೊಂಡು ನೋಡ್ಬೋದು,
ನಮ್ಮದು you certificate movie ಅಣ್ಣ, ದಯವಿಟ್ಟು ಎಲ್ಲರೂ ಬಂದು ನೋಡಲಿ, ಆರಾಮ.
ಮಕ್ಕಳು ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು ಆರಾಮಾಗಿ. ಯಾಕಂದ್ರೆ ಇತ್ತೀಚೆಗೆ ಮಕ್ಕಳ ಜೊತೆಲಿ ಅಥವಾ ಹೆಂಡತಿ ಜೊತೆಲಿ ಅಪ್ಪ ಅಮ್ಮನ ಜೊತೆಲಿ ಕೂತ್ಕೊಂಡು ನೋಡೋ ಸಿನಿಮಾ ಕಮ್ಮಿ ಆಗ್ಬಿಟ್ಟವೆ.
ಅಲ್ಲ
ಯಾಕೆ ಹೋಗಿದೆ ಯಾವ ಪಿಕ್ಚರ್ಗೆ ಅಂತ ಅಪ್ಪ ಓದಿರೋ ಭಯ ಥರನೂ ಪಿಕ್ಚರ್ಗಳು ಬರ್ತಾವೆ. ಅಂಥದ್ರ ಮಧ್ಯದಲ್ಲಿ ಇಂಥದ್ದೊಂದು ಸಿನಿಮಾ ಬಂತು ಅಂದರೆ ಎಲ್ಲ ಸಂಸಾರ ಸಮೇತ ಕೂತ್ಕೊಂಡು ನೋಡೋಕೆ ನಮಗೂ ಖುಷಿ. ಕರೆಕ್ಟ್ ಅಲ್ಲ ನಂದು? ಯಾಕಂದ್ರೆ ಸಂಸಾರದವ್ರು ನೋಡ್ಬೇಕಲ್ಲ, ನೀವು ಬೇರೆ ಸಿನಿಮಾಗಳ ಬಗ್ಗೆ ಮಾತಾಡಲ್ಲ, ನಾನೇ ಮಾತಾಡ್ಬಿಡ್ತೀನಿ.
ಅಲ್ಲ ಅಲ್ಲ, ಅದು ನಿಮ್ಮ ಅನುಭವ, ನಮ್ದ್ರಲ್ಲಿ ನಾವು ಎಲ್ಲ ನೋಡ್ತೀವಿ, ಆ ಥರ ಏನಿಲ್ಲ.
<laughs> ನಮ್ಮ ಅನುಭವದಲ್ಲಿ ಹೇಳ್ತಾ ಇರೋದು. ನಾವು ನೋಡ್ತೀವಿ ಎಲ್ಲನೂ, ನಮ್ಮ ಮನೆಯವ್ರ ಜೊತೆ ನೋಡೋಕ್ಕಾಗಲ್ವಲ್ಲ.
ಅದು ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನೋ ಕಮೆಂಟ್ಸ್.
ಭಾಳ ಜಾರ್ಕತ್ತವ್ರೆ ಇಂಡಸ್ಟ್ರಿ ಅಲ್ವಾ ಏನಿದ್ರು.
ನಾವು ನಿಮಗಿಂತ 18 ವರ್ಷದಿಂದ ಇಲ್ಲೇ ನೀರು ಕುಡ್ದೀವಿ.
ನೀರು ಕುಡಿದಿದ್ರೆ ಮತ್ತೆ ಲಾಸ್ಟ್ಗೆ ಕೊನೆಯದಾಗಿ ಸಿನಿಮಾದವ್ರಿಗೆ ಬನ್ನಿ ಅಂತ ಹೇಳ್ತೀರಿ.
ಏ ಹೇಳಿದ್ನಲ್ಲ,
ಹೇಳಿದ್ರು ಸಾಕಲ್ಲ. ನೀವು ಹೇಳೋದಾದ್ರೆ ಕೊನೆಯದಾಗಿ
ಅದೇ ಪಿಕ್ಚರ್ ಬಂದ್ಬಂದು ಟಿಕೆಟ್ ತಕ ಈಗ ಆಗ್ಲೇ ಹೇಳಿದ್ರಲ್ಲ ಹೆಂಗ್ ಬರ್ಬೇಕು ಅಂತ, ಟಿಕೆಟ್ ತಕ ಬರ್ಬೇಕು ಪಿಕ್ಚರ್.
ಸಿಂಪಲ್ ಆಗಿ ಹೇಳಿದೆ ಹೆಂಗಣ್ಣ, ಪೇಜ್ ಪೇಜ್ ಲೆಕ್ಕದಲ್ಲಿ ಡೈಲಾಗ್ ಅಲ್ಲ, ಅಕ್ಕಪಕ್ಕದ ಡೈಲಾಗ್ನು ಪ್ರಾಕ್ಟೀಸ್ ಮಾಡ್ತಿರೋ ಅಂತ ಹೇಳ್ತಾರೆ. ಈಗ ಸಿಂಪಲ್ ಆಗಿ ಬನ್ನಿ ಅಂತ ಹೇಳಿ ಕರೆದ್ಬಿಟ್ಟು ಬಂದ್ಬಿಟ್ಟದ
OTT ಬರಗಂಟ ಕಾಯಬೇಡಿ.
ಏನಿಲ್ಲ ಕನ್ನಡ, ನಾನು ಸಿನಿಮಾ ಒಂದ್ ಪೂರ್ತಿ ಫಸ್ಟ್ ಇಂದ ಲಾಸ್ಟ್ ಗಂಟು ಅವನಿ ಅಂತ ಹೇಳ್ತಾರೆ. ಎಡಿಟಿಂಗ್ ನನಗೆ ಅದೇ, ನಾನು ಒಂದ್ 2-3 ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದೆ ಅಣ್ಣ. ಒಂದೊಂದ್ ಸೀನ್ ಎರಡೆರಡು ಸೀನು ಫ್ರೆಂಡ್ಸ್ ಎಲ್ಲ ಕರ್ಕೋದೆ, ಒಂದ್ 4-5 ಜನ ಒಬ್ಬರು ಪಿಕ್ಚರ್ ರಿಲೀಸ್ ಆಗಿದೆ, ನಾನು ಆಕ್ಟಿಂಗ್ ಮಾಡೋನಿ ಅಂತ. ಎಲ್ಲ ನೀನು ಬತ್ತೀನಿ ಬತ್ತೀನಿ ಅಂತ ಮುಗಿಗಂಟು ಇಲ್ಲ. ಅದಕ್ಕೆ ಫಸ್ಟ್ ಹೋಗಿ ಪಿಕ್ಚರ್ ನಾನು ನೋಡ್ಬಿಟ್ಟು ಫಸ್ಟ್ ಅಲ್ಲಿ ಆಮೇಲೆ ಫ್ರೆಂಡಿಗೆ ಫೋನ್ ಮಾಡಿ ಹೇಳ್ತೀನಿ, ಅಣ್ಣ ಪಿಕ್ಚರ್ ಲಾವಣಿ ನಾನು ಪೂರ್ತಿ ಬಂದು ನೋಡ್ರಿ ಅಂತ.
ಅಲ್ಲ, ಈ ಪಿಕ್ಚರ್ ಡೌಟ್ ಇಲ್ಲ.
ಇಲ್ಲ ನೋಡ್ದೆ, ಪಿಕ್ಚರ್ ನೋಡ್ದೆ, ಒಂದ್ ತೋರ್ಸಿದ್ರು ಒಂದಷ್ಟು ಸೀನ್ಗಳೆಲ್ಲ ಚೆನ್ನಾಗಿ ಬಂದವೆ. ಸಿನಿಮಾ ಪೂರ್ತಿ ಅವನಿ ಅಣ್ಣ, ಅದೊಂದು ಖುಷಿ ನನಗೆ. ಎಲ್ಲ ಹೇಳೋರು ಫಸ್ಟು ಸಿನಿಮಾ ಮಾಡ್ಬೇಕಾದ್ರೆ ಸಿನಿಮಾ ಪೂರ್ತಿ ನಿಮ್ದೇ ನಿಮ್ದೇ ಇರೋದು. ಈ ಸಿನಿಮಾದಲ್ಲಂತೂ ಹೇಳ್ದಂಗೆ ಪೂರ್ತಿ ಯಾವ್ದು ಎಡಿಟ್ ಆಗ್ತಿದೆ ಅವನೇ, ಅದೊಂದು ಖುಷಿ.
ಹೀರೋ ಬಿಟ್ರು ನೀವೇ.
ನಿನ್ನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಫುಲ್ ಪಿಕ್ಚರ್ ಇದೆ, ಎದುರು ಬೇಡ.
ಫುಲ್ ಪಿಕ್ಚರ್ ನಾನೇ ಅವನೇ ಅಂತ ಇದೀನಿ, ಬಂದ್ ನೋಡಿ ಅಷ್ಟೇ.
ಕಾಲ.
ಹಾಂ ಹೇಳು ಈಗ.
ಪಿಕ್ಚರ್ ಬಂದ್ ನೋಡಿ, kaalapatthar ಒಂದು ನಮ್ಮ ಸಿನಿಮಾ ಅಷ್ಟೇ ಹೇಳ.
Thanks ಅಣ್ಣ, thanks.
Thank you.